ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್.
ಓಕೆ.
ನಾನು ಮುಂಚೆ ನಿಮ್ಗೆ ಹೇಳಿದ್ದೆ, ನಮ್ಮ ಶಾಪು ಎರಡೇ ಶಾಪ್ ಇರೋದು, ಒಂದು ಗ್ರೌಂಡ್ ಫ್ಲೋರ್, ಒಂದು ಫಸ್ಟ್ ಫ್ಲೋರ್ ಅಂತ.
ಹೌದು. ಹ್ಮ್.
Rajatha Complex ಎಲ್ಲ ಬರುತ್ತೆ, ಬೇರೆ ಎಲ್ಲೂ ಬರಲ್ಲ.
<laughs>
ಬೇರೆ ನೇಮಲ್ಲಿ ಬೇರೆ ಶಾಪ್ಸ್ ಯಾವುದು ನಮ್ದಿಲ್ಲ.
ಇಲ್ಲ.
ಇರೋದು ಇದೆರಡೇ ಶಾಪು, ಒಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್, ಇನ್ನೊಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ.
ನಮ್ಮ ಈ ಶಾಪ್ ಅಲ್ಲಿ ನಿಮ್ಗೆ ಟೂ ತೌಸಂಡ್ ಇಂದ ಸ್ಟಾರ್ಟ್ ಆದ್ರೆ up to fifty thousand rupees ವರೆಗೂ, ಎರಡು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧವಾದ ಸಾರೀಸ್, ಅಂದ್ರೆ ಎಲ್ಲ almost wedding sarees, Wedding ಸಂಬಂಧಪಟ್ಟಂಗೆ ಎಲ್ಲಾ ವೆರೈಟೀಸ್ನು ನಾನು ನಿಮ್ಗೆ ಈ ಶಾಪಲ್ಲಿ ತೋರಿಸ್ತೀನಿ.
ಹ್ಮ್. okay.
ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಎರಡು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಆ ವೆರೈಟೀಸ್ನೆಲ್ಲ ನಾನು ನಿಮ್ಮತ್ತಿಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಒಂದು ಮಾತು, ಇಲ್ಲಿ ನಿಮಗೆ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ.
ಹ್ಮ್.
ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ, ನಿಮಗೆ ಕನ್ಫ್ಯೂಷನ್ ಮಾಡೋರು ಇರ್ತಾರೆ. ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಹತ್ತ ಟೈಮ್ನಲ್ಲಿ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡಕ್ ಬರ್ತಾರೆ. ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ಆಟೋಮೆಟಿಕ್ಲಿ ನಿಮಗೆ ಬನ್ನಿ ಈ ಕಡೆ ಪಕ್ಕದಲ್ಲಿದೆ, ಬೇರೆ ಕಡೆ ಇದೆ, ಬನ್ನಿ ಕರ್ಕೊಂಡು ಹೋಗ್ಬಿಟ್ಟು ಅವ್ರದೇ ಶಾಪ್ ಇದು ಅಂತ ಕೂಡ ಈ ತರನು ಕೂಡ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ನ ನೇರವಾಗಿ ಕೊಡ್ತಾ ಇರ್ತೀವಿ. ಆ ನಂಬರ್ನ ನೀವು ನೋಡಿ ಬೇಕಾದ್ರೆ ಕಾಲ್ ಮಾಡ್ರೆ ನಾವೇ ಒಂದು ಪಿಕ್ ಮಾಡ್ತೀವಿ. ಇನ್ನೂ ನಿಮಗೆ ಬೇಕಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ನಮ್ಮ Google map Link ಕೂಡ ಅದರಲ್ಲೇ ಇರುತ್ತೆ. ಆ ಲಿಂಕ್ನ ನೋಡಿ ಕೂಡ ನೀವು ಇಲ್ಲಿಗೆ ಬರ್ಬೋದು. ಬನ್ನಿ ನೋಡೋಣ, ಇವತ್ತಿನ ವೆರೈಟೀಸ್ನ ನಾನು ನಿಮಗೆ ತೋರಿಸ್ತೀನಿ, ನೋಡ್ತಾ ಬನ್ನಿ. ಮೇಡಮ್ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಸ್ಮಾಲ್ ಬಾರ್ಡರ್ ಡಿಸೈನರ್ ಸಾರಿ.
ಓಕೆ.
ಇದ್ರ ಬೆಲೆ ಬಂದು ಎರಡು ಸಾವಿರ ರೂಪಾಯಿ.
ವಾ, ಸಣ್ಣ ಬಾರ್ಡರ್ ಮಾಡಿದ್ರ ಈ ಸತಿ?
ಬಹಳ ಚೆನ್ನಾಗಿದೆ ಸಾರಿ.
ಆ,
ಸ್ಮಾಲ್ ಬಾರ್ಡರ್ ಎಲ್ಲ ಕಸ್ಟಮರ್ಸ್ ಕೇಳ್ತಾ ಇದ್ರು, ಹಾಗಾಗಿ ಸ್ಮಾಲ್ ಬಾರ್ಡರ್ ಮಾಡಿಸ್ತೀನಿ ವಿತ್ ಲಿವ್ ಬುಟ್ಟ.
ಕೇಳ್ತಾ ಇರ್ತಾರ, ಹೌದು. ಓಕೆ.
ಬಹಳ ಚೆನ್ನಾಗಿದೆ ವೆರೈಟಿ. ಇದ್ರ ಬೆಲೆ ಬಂದು ಎರಡು ಸಾವಿರ ರೂಪಾಯಿ ಆಗಿರುತ್ತೆ.
ಎರಡು ಸಾವಿರ, super.
ಒಂದಕ್ಕಿಂತ ಒಂದು ಸೂಪರ್ ಆಗಿದೆ, ಕಲರ್ಸ್ಗಳಂತೂ ಸಖತ್ತಾಗಿ ಬರುತ್ತೆ, ವೆರೈಟಿನೂ ಲೇಟೆಸ್ಟ್ ಆಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ ಟೂ ತೌಸಂಡ್ ರುಪೀಸ್. ಒಂದಕ್ಕಿಂತ ಸೂಪರ್ ಕಲರ್ಸ್ ಎಲ್ಲ different.
Yes. So friends, usually small border ತುಂಬ ಜನ ಕೇಳ್ತಾ ಇರ್ತಾರೆ.
ಹೌದು,
ಸೊ that ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ, ಯಾರಿಗಾದ್ರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. Super collection, super variety, super designs ಇದಾಗಿರುತ್ತೆ. ಎರಡು ಸಾವಿರ ರೂಪಾಯಿಗೆ the best ಅಂತ ಹೇಳ್ತೀನಿ.
ತುಂಬಾ ತುಂಬಾ ಚೆನ್ನಾಗಿದೆ. ಹೌದು ನೋಡಿ, ಇದೆಲ್ಲ ಬಂದು ಟೂ ತೌಸಂಡ್ ರುಪೀಸು.
ಹಾಂ,
ಇದೇ ಟೂ ತೌಸಂಡ್ ರುಪೀಸ್ ಅಲ್ಲಿ ಇನ್ನೂ ಒಂದು ಬಿಗ್ ಬಾರ್ಡರ್ ಕೂಡ ಕೊಡ್ತಾ ಇದ್ವಿ.
ಬಿಗ್ ಬಾರ್ಡ್ರು ಇದು, ಲಕ್ಷ ಬುಟ್ಟ.
ಹೌದು, ಇದು ಕೂಡ ಟೂ ತೌಸಂಡ್ ರುಪೀಸ್ ಲಕ್ಷ ಬುಟ್ಟ ಸಾರಿ.
ಹಾಂ ಹಾಂ
ಇದು ಕೂಡ ನಿಮಗೆ ಟೂ ತೌಸಂಡ್ ರುಪೀಸ್ ಅಲ್ಲೇ ಬರುತ್ತೆ.
<laughs> ಸೂಪರ್ ಸರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಬೋದು. ಲಕ್ಷ ಬುಟ್ಟ ಸ್ಯಾರೀಸ್ಗಳು ರೆಗ್ಯುಲರ್ ಆಗಿ ಬರೀ ಟೂ ತೌಸಂಡ್ ರುಪೀಸ್ಗೆ ಬೆಸ್ಟ್ ಕಲೆಕ್ಷನ್ಸ್ ಆಗಿ ಕೊಡ್ತಾ ಇದ್ದಾರೆ. ಆ್ಯಂಡ್ ಇದ್ರಲ್ಲಿ ಕೂಡ ನಮಗೆ ಟೆನ್ ಪರ್ಸೆಂಟ್ ಅಡಿಷ್ನಲ್ ಡಿಸ್ಕೌಂಟ್ಸ್ ಇದೆ.
ಇದೆಲ್ಲ ಕಾಮನ್ ಆಗಿ ಬಂದ್ಬಿಡುತ್ತೆ. ಫೋರ್ ಫಿಫ್ಟಿ ಎಬೋ ನೀವು ಯಾವುದೇ ಸಾರಿ ಪರ್ಚೇಸ್ ಮಾಡಿದ್ರು ಕೂಡ ನಿಮಗೆ ಆಟೋಮೆಟಿಕ್ಲಿ ಟೆನ್ ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟು, ಜೊತೆಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ಆದ್ರೆ ಅದಕ್ಕೆ ಎಕ್ಸ್ಟ್ರಾ ಅಡಿಷನಲ್ ಅಂದ್ರೆ ಒಂದ್ ಸಾರಿ ಗಿಫ್ಟ್ ಕೊಡ್ತೇವೆ.
ಹಾಂ ಹಾಂ ಒಂದು ಸ್ಯಾರಿ ಫ್ರೀ. ಓಕೆ, ಸೊ ಒಳ್ಳೆ ಒಳ್ಳೆ ಆಫರು ಮಿಸ್ ಮಾಡ್ಕೊಂಬೇಡ್ರಿ. ಎರಡು ಸಾವಿರ ರೂಪಾಯಿಗೆ ಈ ಸೀರೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್.
ಹ್ಞೂ
ಇದು ಬಂದು tissue saree, premier quality tissue. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಇನ್ನೂರು ರೂಪಾಯಿ.
Two thousand two hundred.
Two thousand two hundred rupees.
ಹ್ಞೂ
Quality super ಆಗಿದೆ. ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ನೋಡಿ ತಗೊಳ್ಳಿ.
ಹ್ಞೂ ಓಕೆ.
ಟಚ್ ಮಾಡಿ, ಫೀಲ್ ಮಾಡಿ, ನೋಡಿ ತಗೊಳ್ಳಿ. ಜೊತೆಗೆ ನಿಮ್ಗೆ ಇಷ್ಟ ಆದ್ರೆ ತಗೊಳ್ಳಿ, ಇಲ್ಲ ಬೇಡ. ನಾ ಫೋರ್ಸಬ್ಲಿ ಯಾವ ಕಸ್ಟಮರ್ಗೂ ಸಾರಿ ಕೊಡಲ್ಲ.
ಮಾಡೋದಿಲ್ಲ.
ನಾನು ಎವ್ರಿ ವಿಡಿಯೋದಲ್ಲಿ ಇದನ್ನ ಮೆನ್ಷನ್ ಮಾಡ್ತಾ ಇರ್ತೀನಿ.
ಓಕೆ. ಹ್ಞೂ
ಏನಪ್ಪ ಹೇಳಿದ್ದೆ ಹೇಳ್ತಾರೆ ಅಂತ ನಿಮಗೆ ಬೋರ್ ಅನ್ಸ್ಬೋದು, ಬಟ್ ಹೇಳ್ಬೇಕಾದ್ರೆ ನನ್ನ ಕರ್ತವ್ಯ, ಹಂಗಾಗಿ ನಾನು ಹೇಳ್ತೀನಿ.
ಕರ್ತವ್ಯ, ಎಸ್.
ಯಾಕಂದ್ರೆ
ಆಬ್ವಿಯಸ್ಲಿ ರಿಪೀಟೆಡ್ ಸಬ್ಸ್ಕ್ರೈಬರ್ಸ್ ಕೂಡ ನೋಡ್ತಾ ಇರ್ತಾರೆ.
ಹೌದು,
ಅಂಡ್ ಹೊಸ ಹೊಸ ಜನಗಳು ಕೂಡ ವಿಡಿಯೋಸ್ಗಳನ್ನ ನೋಡ್ತಾ ಇರ್ಬೇಕಾದ್ರೆ ಅವ್ರಿಗೂ ಗೊತ್ತಾಗಬೇಕು ಅನ್ನೋದ್ರಿಂದ ನಮಗೆ ಹೇಳೋ ಮಾತು ಬೇಕಾಗಿತ್ತು, ಗೊತ್ತಾಗೋದಿಲ್ಲ.
ಎಸ್, ಹೇಳಲೇಬೇಕು. ಹೇಳಿಲ್ಲ ಅಂತಂದ್ರೆ ಏನು ಗೊತ್ತಾಗಲ್ಲ, ಕಸ್ಟಮರ್ ರೀಚೇ ಆಗಲ್ಲ.
ಎಸ್.
ನಾವ್ ಏನಿದೆ ಅದನ್ನ ಹೇಳೋಣ, ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ನೋಡಿ ತಗೊಳ್ಳಿ ಅಂತಲೇ ಹೇಳ್ತೀನಿ ನಾನು.
ಹ್ಮ್
ನೋಡಿ, ಇದರಲ್ಲಿ ಕಲರ್ಸ್ಗಳು ನಿಮ್ಗೆ
ಸೊ ರೆಗ್ಯುಲರ್ ವ್ಯೂವರ್ಸ್ಗೆ ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ, ಸರ್ ಯಾವಾಗಲೂ ಅಷ್ಟೇ ನೀವು ಅಂಗಡಿ ಬಂದು ಟಚ್ ಮಾಡಿ ಫೀಲ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. Obviously new new videos like ರೆಕಮೆಂಡೇಶನ್ಸಲ್ಲಿ ಯಾರಿಗಾದ್ರೂ ಹೋಗಿ ಅವ್ರು ನೋಡ್ತಾ ಇರ್ತಾರಲ್ಲ, ನೀವು ಕೂಡ ಅಷ್ಟೇ ಅಂಗಡಿ ಅಡ್ರೆಸ್ ಎಲ್ಲ ಬಂದ್ಬಿಟ್ಟು ನಾನು ಟ್ರೂ ಅಂಡ್ ಕ್ಲಿಯರ್ ಆಗಿ ನಿಮಗೆ ಕ್ರಿಸ್ಟಲ್ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಅಂಗಡಿ ಬಂದರೆ ಗೊತ್ತಾಗುತ್ತೆ. Huge variety, huge collections and ಇಷ್ಟು ದೊಡ್ಡ ಶೋರೂಮ್ ಆಗಿದೆಯಲ್ಲ, ಪ್ರೈಸ್ ಕೂಡ ನಮಗೆ ಹೈಯರ್ ಇರ್ಬೋದು ಅನ್ನಿಸ್ಬೋದು. ಬಟ್ ನಾನು ನಿಮಗೆ ಹೇಳ್ತೀನಿ, ಸ್ಟೋರ್ ಶೋರೂಮ್ ಓಪನ್ ಆದ್ರಿಂದ ಇವತ್ತು ತನಕ ಸೇಮ್ ಪ್ರೈಸಲ್ಲೇ ಅವ್ರು ನಮಗೆ ಮಾಡಿಕೊಡ್ತಾ ಇದ್ದಾರೆ. ಆಲ್ಸೋ ನಮಗೆ ಟೆನ್ ಪರ್ಸೆಂಟ್ ಅಡಿಷ್ನಲ್ ಡಿಸ್ಕೌಂಟ್ಸ್ ಇದೆ. ಆ್ಯಂಡ್ ನೀವೇನಾದರೂ ಲೈಕ್ ಹೋಲ್ಸೇಲರ್ಸ್ ಅಂದರೆ ಅಂಗಡಿ ಯಾರಾದರೂ ಇಟ್ಕೊಂಡಿದ್ರ, ಮನೇಲೇ ವ್ಯಾಪಾರ ಮಾಡ್ತೀರಾ ಅಂದರೆ ನಿಮಗೂ ಕೂಡ ಅಷ್ಟೇ ನಿಮಗೆ ಬೆನಿಫಿಟ್ ಆಗುವಂಥ ರೀತಿಲಿ ಸೀರೆಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ಅಫೋರ್ಡಬಲ್ ಪ್ರೈಸಲ್ಲಿ ಸೀರೆಗಳನ್ನ ಕೊಡ್ತಾರೆ. ನೀವು ಕಂಪ್ಯಾರಿಟಿಯಲ್ಲಿ ನೀವು ಚೆಕ್ ಮಾಡಿಬಿಟ್ಟು ಬಂದು ಪರ್ಚೇಸ್ ಮಾಡ್ಕೊಬೋದು. ಸೊ ಈ ಕಡೆ ನೀವು ನೋಡ್ತಾ ಇದ್ರಲ್ಲ, ಈ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳ ಬೆಲೆ ಬಂದ್ಬಿಟ್ಟು ನಿಮಗೆ two thousand two hundred rupees. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ರುಪೀಸ್ ಮಾತ್ರ ಆಗಿದೆ ಮೇಡಮ್. ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾ ಇದೀನಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ big border, small border, body ಬಂದು ಲೈನ್ಸ್, ವರ್ಟಿಕಲ್ ಲೈನ್ಸ್.
ಓಕೆ,
ಬಹಳ ಚೆನ್ನಾಗಿದೆ ಸಾರಿ ಇದು. ಇದ್ರ ಬೆಲೆ ಬಂದು ನಿಮಗೆ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಮಾತ್ರ ಆಗಿರುತ್ತೆ.
ಲ್ಯಾವೆಂಡರ್ ಕಲರ್. ಹಾಂ,
ಇದರಲ್ಲಿ ಕಲರ್ಸ್ ಅಂತೂ ಸಖತ್ತಾಗಿದೆ, ಎಲ್ಲ ಸೂಪರ್ ಡೂಪರ್ ಕಲರ್.
ಎರಡು ನಾನೂರು.
ಎರಡ್ ಸಾವಿರದ ನಾನ್ನೂರು ರೂಪಾಯಿ.
S
Beautiful colour, beautiful sarees. ಬನ್ನಿ, ನೋಡಿ ತಗೊಳ್ಳಿ. ಸಖತ್ತಾಗಿದೆ ಐಟಮ್. ಬನ್ನಿ, ನೋಡಿ ತಗೊಳ್ಳಿ. ನಾವು ವರ್ಡೇ ಒಂಥರ ಡಿಫ್ರೆಂಟ್ ವರ್ಡು. ಬನ್ನಿ ನೋಡಿ, ಇದೆಲ್ಲ ಬಂದು ಸಖತ್ತಾಗಿದೆ, ಸೂಪರ್ ಆಗಿದೆ.
ಎಸ್. So colourful collections miss ಮಾಡಕ್ ಹೋಗ್ಬೇಡ್ರಿ.
ಮಸ್ತ್ ಮಸ್ತ್ ಐಟಮ್, ಮಸ್ತ್ ಐಟಮ್, ಮಸ್ತ್ ಐಟಮ್.
ಆ್ಯಕ್ಚುಲ್ ಆಗಿ ರೆಗ್ಯುಲರ್ ಅಲ್ಲದೆ ಈ ಸತಿ ತುಂಬ ಡಿಫ್ರೆಂಟ್ ಆಗಿ ಮಾಡಿಸಿದ್ರ ಸರ್, ಅದೇ ಬೆಸ್ಟ್.
ಎಸ್ ಮೇಡಮ್, ಹೌದು.
ವರ್ಟಿಕಲ್ ಲೈನ್ಸ್ ಬಂದಿದೆ, ಮತ್ತು ಅದ್ರಲ್ಲಿ ಬಂದ್ಬಿಟ್ಟು ಬಂದಿರುವಂಥ ಆ ಟ್ರ್ಯಾಂಗಲ್ ಬುಟ್ಟಾಸ್ಗಳು, ಮ್ಯಾಂಗೋ ಬುಟ್ಟಾಸ್ಗಳು, ಅದೊಂಥರ ಡಿಫ್ರೆಂಟಾಗಿ ಯುನೀಕ್ ಆಗಿ ಮಾಡಿದ್ರ.
ವೆರೈಟಿ ವೆರೈಟಿ ಆಗಿ ಸೆಲೆಕ್ಷನ್ಸ್ ಇದೆ ಈ ಸಲ.
ಮತ್ತು ಇದನ್ನ ನೀವು ನೋಡ್ತಾ ಇದ್ರೆ ಇಟ್ಸ್ ಆರೋ ಬುಟ್ಟ ಅಂತ ಹೇಳ್ಬೋದು, ಲೈಕ್ ಆರೋ ಟೈಪಲ್ಲಿ ಮಾಡಿದ್ದಾರೆ.
ಎಸ್, ಹೌದು. ಒಂದೊಂದು ಸಾರಿನೂ ಡಿಫ್ರೆಂಟ್ ಆಗಿದೆ ಈ ಸಲ.
ಹಾಂ ಹಾಂ
ಬಾಕ್ಸ್ ಬುಟ್ಟ, ಮ್ಯಾಂಗೋ ಬುಟ್ಟ, ವೆರೈಟಿ ವೆರೈಟಿ ಸಾರೀಸ್ ಇವೆಲ್ಲ ನೋಡಿ.
ಟೂ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತಿ ಇದು.
ಎಸ್, ಮಸ್ತ್ ಐಟಮ್ ಇದು ಬಾಕ್ಸ್ ಬಿಟ್ಟು.
ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ಮ ಕೈಲಿ ಬಡಿ ಬರ್ಲಿಕ್ಕೆ ಆಗದೆ ಇರುವಂಥ ಸಿಚುವೇಶನ್ ಇದ್ದಲ್ಲಿ, ಲೈಕ್ ನಾನು ಊರಲ್ಲೇ ಇಲ್ಲ, ಈ ದೇಶದಲ್ಲೇ ಇಲ್ಲ, ಆ ಥರ ಏನಾದರೂ ಸಿಚುವೇಶನ್ ಇದೆ, ಅರ್ಜೆನ್ಸಿ ಸ್ಯಾರೀಸ್ ಇದೆ ಅಂದ್ರೆ ಆಬ್ವಿಯಸ್ಲಿ ನಿಮಗೆ ಕೊರಿಯರ್ ಡುಂಜೋ ಫೆಸಿಲಿಟಿ ಅವೈಲಬಲ್ ಇದೆ.
ಹೌದು,
ಸೊ ನೀವು ಆನ್ಲೈನ್ ಮುಖಾಂತರ ಕೂಡ ಸೀರೆಗಳನ್ನ ಪರ್ಚೇಸ್ ಮಾಡ್ಕೊಬೋದು. ವಿಡಿಯೋ ಕಾಲ್ ಫೆಸಿಲಿಟಿ ಇದೆ. ಯಾವುದಾದ್ರೂ ಸೀರೆಗಳು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತಗೊಂಡ್ರಿ ಅಂದರೆ ಅವರೇ ನಿಮಗೆ ವಾಟ್ಸಪ್ ಮಾಡಿ ಯಾವ ಸ್ಯಾರೀಸ್ಗಳಲ್ಲಿ ಅದರಲ್ಲಿ ಫಾರ್ ಎಕ್ಸಾಂಪಲ್ ಈ ಸೀರೆ ಇಷ್ಟ ಆಯಿತು ಅಂದರೆ ಇದರಲ್ಲಿ ಯಾವ್ಯಾವ ಕಲರ್ಸ್ ಇದೆ ಅನ್ನೋದನ್ನು ನಿಮಗೆ ಪರ್ಟಿಕ್ಯುಲರ್ ಪಿಕ್ಸ್ ಎಲ್ಲ ಕೂಡ ಸೆಂಡ್ ಮಾಡ್ತಾರೆ. ಅದನ್ನು ಕೂಡ ನೀವು ಸೆಲೆಕ್ಷನ್ ಮಾಡಿ ಆನ್ಲೈನ್ ಪೇಮೆಂಟ್ ಮಾಡಿದ್ರಿ ಅಂದರೆ ವಿತಿನ್ ಡುಂಜೋ ಅಂದರೆ ವಿತಿನ್ ಟೂ ಅವರ್ಸ್ ಹೋಗ್ಬಿಡುತ್ತಲ್ಲ sir?
Yes madam, ಆಲ್ಮೋಸ್ಟ್ ಮಾರ್ನಿಂಗ್ ಕೊಟ್ರೆ ಈವ್ನಿಂಗ್ ಒಳಗಡೆ ನಿಮಗೆ ಡೆಲಿವರಿ ಆಗ್ಬಿಡುತ್ತೆ.
ಹಾಂ, ಹೋಗ್ಬಿಡುತ್ತೆ.
Bengaluru ಲೋಕಲ್ ಮಾತ್ರ, ಔಟ್ ಸೈಡ್ ಎಲ್ಲ ಕೊರಿಯರ್ ಮಾಡ್ಬೇಕಾಗತ್ತೆ.
ಹಾಂ, ಎಸ್. ಹಾಂ, ಒಂದು ಒನ್ ಆರ್ ಟೂ ಡೇಸಲ್ಲಿ ಆ ಸೀರೆಗಳೆಲ್ಲ ಹೋಗಿ ಸೇರುತ್ತೆ.
ಎಸ್ ಎಸ್
ಸೊ ಆಪ್ಷನ್ ಕೂಡ ಇದೆ. ಬೇಕು ಅಂದರೆ ನೀವು ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿಯಲ್ಲಿ ಸೀರೆಗಳನ್ನ ಪರ್ಚೇಸ್ ಮಾಡೋಕ್ಕೆ ತುಂಬ ಆಪ್ಷನ್ಸ್ ಇದೆ. ಬನ್ನಿ ನೋಡಿ, ಖರೀದಿ ಮಾಡಿ.
ಮೇಡಮ್, ನೆಕ್ಸ್ಟ್ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಕುಟ್ಟು ಕಾಂಟ್ರಾಸ್ಟ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ yes, obviously my favourite lavender.
ಇದು ಕುಟ್ಟು contrast, Opposite contrast ಬರುತ್ತೆ. ಎಕ್ಸಲೆಂಟ್ ಸಾರಿ, ತುಂಬಾನೇ ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ. ಕಲರ್ಗಳಂತೂ ಸೂಪರ್ ಸೂಪರ್ ಕಲರ್ಸ್.
Sir, ಕುಟ್ಟು ಕಾಂಟ್ರಾಸ್ಟ್ ಅಂದರೆ ಏನು ಸರ್?
ಇದು ಅಟ್ಯಾಚ್ ಕಾಂಟ್ರಾಸ್ಟ್ ಮಾಡ್ತಾರೆ. ಇದು ಬಂದು ಬಾರ್ಡರ್ ಅಟ್ಯಾಚ್ ಬರುತ್ತೆ, ಹಂಗಾಗಿ ಇದಕ್ಕೆ ಕುಟ್ಟು ಕಾಂಟ್ರಾಸ್ಟ್ ಅಂತ ಹೇಳ್ತಾರೆ.
ಹಾಂ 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 ಓಕೆ ಓಕೆ ಹ್ಞೂ ಹ್ಞೂ
ಅಪೋಸಿಟ್ ಕಾಂಟ್ರಾಸ್ಟ್ ಅಂದ್ರೆ ಸಾರಿ ಕಲರ್ ಬೇರೆ, ಇದೇ ಬೇರೆ.
ಓಕೆ
ಸೆಲ್ಫ್ ಕಾಂಟ್ರಾಸ್ಟ್ ಅಂದ್ರೆ ಬೇರೆ, ಇದು ಅಪೋಸಿಟ್ ಕಾಂಟ್ರಾಸ್ಟ್.
ಓಕೆ ಸರ್
ಇದ್ರ ಬೆಲೆ ಬಂದು ನಿಮಗೆ ಎರಡ್ ಸಾವಿರದ ಆರ್ನೂರು ರೂಪಾಯಿ ಆಗಿದೆ.
ಓಕೆ.
ಎರಡ್ ಸಾವಿರದ ಆರ್ನೂರು ರೂಪಾಯಿ ಇರುತ್ತೆ. ಕಲರ್ಸ್ಗಳಂತೂ ಮಸ್ತ್ ಮಸ್ತ್ ಕಲರ್ಸ್ ಇದೆ ಇದ್ರಲ್ಲಿ ನೋಡಿ. ಒಂದಕ್ಕಿಂತ ಸೂಪರ್ ಡಿಸೈನ್ಸ್, ಸೂಪರ್ ಕಲರ್ಸ್ ನೋಡಿ, ಎಲ್ಲ ಮಸ್ತ್ ಐಟಮ್ಸ್.
ರೆಟಬಟ ಬಾರ್ಡ್ರ್ ಕೂಡ ಇದೆ. ಯಾರಿಗಾದ್ರೂ ಇದು ಬೇಕಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಬಿಗ್ ಬಾರ್ಡ್ರ್ ಇದೆ.
ಬಿಗ್ ಬಾರ್ಡರ್ ಇದೆ, ಸ್ಮಾಲ್ ಬಾರ್ಡರ್ ಇದೆ, ವೆರೈಟಿ ಆಗಿದೆ ಸೆಲೆಕ್ಷನ್ಸ್.
ಸೊ ಸ್ಟಾರ್
ಇದ್ರ ಬೆಲೆ ನಿಮಗೆ ಎರಡು ಸಾವಿರದ ಆರ್ನೂರು ರೂಪಾಯಿ, ಆರ್ನೂರು ರೂಪಾಯಿ.
ಎರಡು ಸಾವಿರದ ಆರುನೂರು. Okay okay okay
ಇದೆಲ್ಲ ಬಂದು two thousand six hundred rupees.
two thousand six hundred. So friends, ಎರಡು ಸಾವಿರದ ಆರುನೂರು ರೂಪಾಯಿಗೆ ಇಷ್ಟೊಂದು ಕಲೆಕ್ಷನ್ಸ್ ಇದೆ. ಇದು ಬರೀ ಸ್ಯಾಂಪಲ್ ಮಾತ್ರ. ಇದನ್ನು ದಾಟಿ ನಿಮಗೆ ಈ ಬಡ್ಜೆಟಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಟಿಶ್ಯೂ ಬ್ರೊಕೆಡ್. ಮತ್ತೆ ಯಾಕಂದ್ರೆ ಈಗ ಟ್ರೆಂಡ್ ಜಾಸ್ತಿ ಇರೋದು ಬಂದು ಟಿಶ್ಯೂ ಸೆಲೆಬ್ರಿಟಿ ಸಾರಿ.
ಓಕೆ,
ಯಾಕಂದ್ರೆ ಹೆವಿ ಓಡ್ತಾ ಇದೆ ಟಿಶ್ಯೂ ಸಾರೀಸು. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಬ್ಯೂಟಿಫುಲ್ ಟಿಶ್ಯೂ ಕೊಡ್ತಾ ಇದೆ.
ಸೂಪರ್
ಎಕ್ಸಲೆಂಟ್ ಇದೆ. ನೀವು ಎರಡ್ ಸಾವಿರದ ಇನ್ನೂರು ರೂಪಾಯಿ ಟಿಶ್ಯೂಗೂ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಟಿಶ್ಯೂಗೂ ವ್ಯತ್ಯಾಸ ಬಂದು ನೀವು ಫೀಲ್ ಮಾಡ್ರೆ ನಿಮಗೆ ಗೊತ್ತಾಗುತ್ತೆ.
ವೇರಿ ಇದೆ. ಓಕೆ.
ನಾವ್ ಹೇಳೋದಕ್ಕಿಂತ ನೀವು ಬಂದು ಫೀಲ್ ಮಾಡ್ಬೇಕು, ಫೀಲ್ ಮಾಡ್ದೇ ಗೊತ್ತಾಗುತ್ತೆ. ನೋಡಿ, ಇದೆಲ್ಲ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ. ಮಸ್ತ್ ಐಟಮ್ ಇದೆ. ಇದು ಟಿಶ್ಯೂನಲ್ಲಿ ಸಾಕಷ್ಟು ವೆರೈಟೀಸ್ ಕೊಡ್ತೀನಿ. ಮೀನಾ ಟಿಶ್ಯೂ, ಸೆಲೆಬ್ರಿಟಿ ಟಿಶ್ಯೂ ಎಲ್ಲ ಕೊಡ್ತೀನಿ ನಿಮಗೆ.
ಹ್ಞೂ ಹ್ಞೂ
ಬಿಲೋ ಫೈವ್ ತೌಸಂಡ್ ರುಪೀಸ್ ಅಲ್ಲಿ ಅದೆಲ್ಲ ವೆರೈಟೀಸು ನಿಮಗೆ ಬರುತ್ತೆ ನೋಡಿ.
ಸೊ ಫ್ರೆಂಡ್ಸ್, ಮೀನಾ ಟಿಶ್ಯೂಸ್ ಯಾರಿಗಾದ್ರೂ ಬೇಕಂದ್ರೆ ಪರ್ಚೇಸ್ ಮಾಡ್ಕೊಬೋದು.
ಇದ್ರ ಬೆಲೆ ಬಂದು ಎರಡ್ ಸಾವಿರದ ಎಂಟುನೂರು ರೂಪಾಯಿ.
ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದು ಕೂಡ.
ತುಂಬಾಟಾಗಿದೆ ಸಾರಿ, ಒಂದಕ್ಕಿಂತ ಒಂದು ಸೂಪರ್.
ಹ್ಮ್.
ಎಲ್ಲ ಲೇಟೆಸ್ಟ್ ವೆರೈಟೀಸ್.
ಎಸ್, ಮೀನಾ ಟಿಶ್ಯೂಸ್ ಬಂದ್ಬಿಟ್ಟು ಯೂಶಲಿ ಬಂದ್ಬಿಟ್ಟು ಹೆವಿ ಕಾಸ್ಟ್ಲಿ ಇರುತ್ತೆ. ನೀವು ಬೇಕಂದ್ರೆ ಚೆಕ್ ಕೂಡ ಮಾಡ್ಬೋದು. ಬಟ್ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಸೂಪರ್ ಅಫೋರ್ಡಬಲ್ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಅಂದ್ರೆ ಸಿಂಗಲ್ ಪೀಸ್ ಕೂಡ ಅವೈಲೇಬಲ್ ಇದೆ. ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಈಗಲೇ ಸ್ಕ್ರೀನ್ ಶಾಟ್ ಮಾಡಿ ತಗೊಬೋದು. ಸೂಪರ್ ಕಲೆಕ್ಷನ್, ಸೂಪರ್ ವೆರೈಟಿ ಇದಾಗಿರುತ್ತೆ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ಮತ್ತೆ ಟಿಶ್ಯೂನಲ್ಲೇ ತೋರಿಸ್ತಾ ಇದ್ದಾನೆ.
ಹ್ಮ್
ಹೇಳ್ದಾನ ನಿಮಗೆ ಟಿಶ್ಯೂನಲ್ಲಿ ತುಂಬಾ ವೆರೈಟೀಸ್ ತೋರಿಸ್ತೀನಿ ಅಂತ.
ಹೌದು.
ನೋಡಿ, ಇದು ಮತ್ತೆ ಟಿಶ್ಯೂನಲ್ಲೇ ತೋರಿಸ್ತಾ ಇದ್ದೀನಿ. ಇದು ಮೀನಾ tissue.
Meena tissue, okay.
Meena tissue heavy quality, celebrity saree ಸ್ಟೈಲೇ ಬರುತ್ತೆ.
ಆಹಾ.
ಟಿಶ್ಯೂನಲ್ಲಿ ಇನ್ನೂ ವೆರೈಟೀಸ್ ಬರುತ್ತೆ ನಿಮ್ಗೆ. ಯಾಕಂದ್ರೆ ಇವಾಗ ಟ್ರೆಂಡ್ ಇದೆ ಟಿಶ್ಯೂ.
ಕಲರ್ಫುಲ್ ಆಗಿದೆ.
ಯಾಕಂದ್ರೆ ಲಂಗ ಹೊಲಿಸ್ಲಿಕ್ಕೆ ತಗೊಳ್ತಾ ಇದ್ದಾರೆ ಟಿಶ್ಯೂ.
ಹಾ, ಹೌದು ಹೌದು.
ಯಾಕಂದ್ರೆ ಎಲ್ಲ ಸಖತ್ತಾಗಿ ಓಡ್ತಾ ಐಟಮ್, ಲಂಗ, ಗೌನು, ಇದಕ್ಕೆಲ್ಲ ಆಲ್ಮೋಸ್ಟ್ ಎಲ್ಲರೂ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಲೆಹೆಂಗಾಸ್ಗಳು. ಹಾ. ಎಸ್.
ಹಾಗಾಗಿ ನಾನು ಟಿಶ್ಯೂದಲ್ಲಿ ಸ್ವಲ್ಪ ಜಾಸ್ತಿ ಕಲೆಕ್ಷನ್ಸ್ ಇಟ್ಟಿದ್ದೀನಿ. ನೀವು ಬಂದು ನೋಡಿದ್ರೆ ವೆರೈಟಿ ಸಖತ್ತಾಗಿ ಸಿಕ್ಕತ್ತೆ.
ರೀಸೆಂಟ್ ಟೈಮ್ಸಲ್ಲಿ ಜಾನ್ವಿ ಕಪೂರ್ ಕೂಡ ಇದು ಟಿಶ್ಯೂಸ್ನಲ್ಲೇ ಬಂದ್ಬಿಟ್ಟು ನಿಮಗೆ ಲೆಹೆಂಗಾಸ್ಗಳೆಲ್ಲ ಅವ್ರು ಸ್ಟಿಚ್ ಮಾಡ್ಕೊಡಿದ್ರು.
ಹೌದು,
ಸೊ ನಿಮ್ಗೆ ಏನಾದರೂ ಬೇಕು ಅಂದರೆ ಮೇಯ್ನ್ ವಿಷಯ ಹೇಳ್ಬಿಡ್ತೀನಿ, ಈ ಸೀರೆ ತಗೊಂಡು ಇಲ್ಲೇ ಸ್ಟಿಚ್ ಮಾಡಿಸ್ಕೊಬೋದು. ನೋಡ್ತಾ ಇದ್ರಲ್ಲ ಅವರ ಸಾನ್ವಿ ಬಟೀಕಲ್ಲೇ ಸ್ಟಿಚ್ ಮಾಡಿಸ್ಕೊಬೋದು.
ಎಸ್, ನಮ್ಮಲ್ಲಿ ಸ್ಟಿಚಿಂಗ್ ಕೂಡ ಇದೆ. ಹೌದು ಹೌದು ಹೌದು
ಸೊ ಆ ಆಪ್ಷನ್ ಕೂಡ ಇದೆ ನಿಮಗೆ. ನಿಮ್ಮ ಸೈಜಿಗೆ ತಕ್ಕಂತೆ ಇನ್ಸ್ಟೆಂಟ್ ಆಗಿ ಇಲ್ಲೇ ಬಂದ್ಬಿಟ್ಟು ನಿಮ್ಮ ಸೈಜ್ನ ತಗೊಂಡು ನಿಮಗೆ ಸ್ಟಿಚ್ ಮಾಡಿಸ್ಕೊಡ್ತಾರೆ. ಈ ಆಪ್ಷನ್ ಕೂಡ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಎಸ್ಪೆಷಲಿ ಇದು ಬಂದ್ಬಿಟ್ಟು ಲೆಹೆಂಗಾಸ್ಗೆ the best ಅಂತ ಹೇಳ್ತೀನಿ.
ಸಖತ್ತಾಗಿದೆ, ಸಖತ್ತಾಗಿದೆ.
ಲೆಹೆಂಗಾಸ್ಗಳು, ಗೌನ್ಸ್ಗಳು ಆ ಥರ ನೀವು ವೇರ್ ಮಾಡ್ಕೋಬೋದು.
ಹೌದು
ಆ್ಯಂಡ್ ಇಲ್ಲೇ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಇರೋದ್ರಿಂದ ನಿಮಗೆ ಆಪ್ಷನ್ಸ್ ಜಾಸ್ತಿ ಇರುತ್ತೆ.
ಹೌದು, ಇದೆಲ್ಲ ಒಂದು ಬಹಳ ಬಹಳ ಚೆನ್ನಾಗಿದೆ ಸಾರೀಸ್, different look also.
ಹ್ಞೂ Yes.
ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಆಗಿರುತ್ತೆ.
Super sir. So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಈಗಲೇ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೂರು ನಾನ್ನೂರು ಕಲರ್ ಮೇಡಮ್ ನೋಡಿ, ನೆಕ್ಸ್ಟ್ ಮತ್ತೆ ನಾನು ಹೇಳಿದೆ, ಟಿಶ್ಯೂನಲ್ಲಿ ಜಾಸ್ತಿ ಸೆಲೆಕ್ಷನ್ಸ್ ಕೊಡ್ತೀನಿ ಅಂತ.
ಹ್ಞೂ ಅಗೇನ್ ಟಿಶ್ಯೂ.
ಇದ್ರ ಬೆಲೆ ಬಂದು ಮೂರ್ ಸಾವಿರದ ನಾನ್ನೂರು ರೂಪಾಯಿ.
ಮೂರು ಸಾವಿರದ ನಾನ್ನೂರು.
ಈ- ಈ ಐಟಮೇ ಡಿಫ್ರೆಂಟ್,
ಓಕೆ.
ಇನ್ನು ಮಸ್ತಾಗಿದೆ ಸಾರಿ, ಸೂಪರ್ ಆಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ,
ಎಸ್, ಮೂರು ಸಾವಿರದ ನಾನ್ನೂರು ರೂಪಾಯಿಗೆ ಈ ಸೀರೆ ಬೇಕಂದರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ.
ಮಸ್ತಾಗಿದೆ ಸಾರೀಸ್, ಸಖತ್ತಾಗಿದೆ.
ಎಸ್.
ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ನಾನ್ನೂರು ರೂಪಾಯಿ ಅಷ್ಟೇ ಆಗಿರುತ್ತೆ.
ಆಹಾ.
ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ನೋಡಿ, ಕಲರ್ಸ್ ಅಂತೂ ಸಖತ್ತಾಗಿದೆ. ಬನ್ನಿ ನೋಡಿ, ತುಂಬಾ ತುಂಬಾ ಇದೆ.
ಈ ಸತಿ ಟಿಶ್ಯೂನಲ್ಲೇ ತುಂಬ ಕಲೆಕ್ಷನ್ಸ್, ವೆರೈಟೀಸ್ ಬಂದಿದಲ್ಲ ಸರ್?
ಯಾಕಂದ್ರೆ ಇವಾಗ ಟ್ರೆಂಡ್ ಇರೋದೇ ಟಿಶ್ಯೂ ಮೇಡಮ್, ಟ್ರೆಂಡ್ ಇರೋದೇ ಟಿಶ್ಯೂ.
ಎಸ್.
ಯಾವ ಕಸ್ಟಮರ್ ಬಂದ್ರು ಒಂದೊಂದು ಕಸ್ಟಮರು ಗಿಫ್ಟ್ ಕೊಡೋದಕ್ಕೆ ತಗೊಂಡ್ಬಿಡ್ತಾರೆ. ಇದನ್ನ ಹತ್ತು ಸೀರೆ, ಹದಿನೈದು ಸೀರೆ, ಇಪ್ಪತ್ತು ಸೀರೆ ಆ ತರ ತಗೊಳ್ತಾರೆ.
ಹಾಂ ಹಾಂ ಸೂಪರ್ ಸೂಪರ್.
ಅಷ್ಟು ಚೆನ್ನಾಗಿದೆ. ಅದರಲ್ಲಿ ಇದು ಪ್ರೀಮಿಯರ್ ಕ್ವಾಲಿಟಿ, ಇನ್ನೂ ಕ್ವಾಲಿಟಿ ಚೆನ್ನಾಗಿರೋದೆಲ್ಲ ತೋರಿಸ್ತೀನಿ ನಿಮ್ಗೆ.
ಓಕೆ ಓಕೆ ನಿಮ್ಮ ಹತ್ರ ಟಿಶ್ಯೂಸ್ ಕಲೆಕ್ಷನ್ಸ್ ತುಂಬಾನೇ ಇದೆ.
ಮಸ್ತಾಗಿದೆ ಮೇಡಮ್ ಸೆಲೆಕ್ಷನ್,
ಯೂಶಲ್ ಆಗಿ ರೆಗ್ಯುಲರ್ ಆಗಿ ನೀವು ನೋಡಿದ್ರೆ ಅಂದರೆ ಟಿಶ್ಯೂಸ್ ಅಂದರೆ ಒಂದು ಏಳೆಂಟು ಕಲೆಕ್ಷನ್ಸ್ ಇರುತ್ತೆ. ಬಟ್ ಇಲ್ಲಿ ಮಾತ್ರನೇ ನಿಮಗೆ ಒಂದು ಏನು ಹೇಳೋದು, ಒಂದು ಐವತ್ತು ಅರವತ್ತು ಕಲೆಕ್ಷನ್ಸ್ ಆದರೂ ಖಂಡಿತ ಸಿಕ್ಕೇ ಸಿಗುತ್ತೆ.
ಆರಾಮಾಗಿ ಸಿಕ್ಕತ್ತೆ, ಆರಾಮಾಗಿ ಸಿಕ್ಕತ್ತೆ.
ಯಾವ ಪ್ರೈಸಲ್ಲಿ ನಿಮ್ಮ ಪ್ರೈಸು ಮತ್ತು ನಿಮ್ಮ ಲೈಕ್ ಕನ್ವೀನಿಯೆಂಟಿಗೆ ತಕ್ಕಂತೆ ಪ್ರೈಸಲ್ಲಿ ನಿಮಗೆ ಸೀರೆಗಳೆಲ್ಲ ಮಾಡಿಕೊಡ್ತಾ ಇದ್ರೆ ಯಾರಿಗಾದ್ರೂ ಬೇಕು ಅಂದರೆ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳನ್ನ ಕೂಡ ಖರೀದಿ ಮಾಡ್ಕೋಬೋದು.
ಹೌದು,
ಬ್ಯೂಟಿಫುಲ್ ಕಲೆಕ್ಷನ್ಸ್ ಆಗಿರುತ್ತೆ.
ಇದು ನಮ್ಗೆಲ್ಲ ಸ್ಕೂಲ್ ಯೂನಿಫಾರ್ಮ್ಗೆ ಆರ್ಡರ್ ಮಾಡಿಸ್ತಾರೆ ಮೇಡಮ್.
ಹಾಂ ಹಾಂ ಓಕೆ ಓಕೆ ಯಾವ್ದಾದ್ರು ಫಂಕ್ಷನ್ಸ್.
ನೂರು ಇನ್ನೂರು ಸೀರೆ ಎಲ್ಲ ಆರ್ಡರ್ ಕೊಟ್ಟು ಮಾಡಿಸ್ತಾರೆ.
ಹಾಂ ಓಕೆ ಓಕೆ ಅದನ್ನು ಕೂಡ ಮಾಡಿಕೊಡ್ತೀರಾ?
ನಾನು ಅದನ್ನ ಮಾಡ್ಕೊಟ್ಟಿದ್ದೀನಿ ಮೇಡಮ್, ಆರ್ಡರ್ ಮಾಡ್ಕೊಟ್ಟಿದ್ದೀನಿ ಆಲ್ರೆಡಿ. ನಾನು ಇದನ್ನೆಲ್ಲ ಮಾಡ್ಕೊಟ್ಟಿದ್ದೀನಿ.
ಸೂಪರ್. ಸೊ ಫ್ರೆಂಡ್ಸ್,
ನೋಡಿ, ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ನಾನ್ನೂರು ರೂಪಾಯಿ ಇರುತ್ತೆ.
ಹಾಂ
ಒಂದು ಬ್ಯೂಟಿಫುಲ್ ಸ್ಯಾರಿ ಅಂತಲೇ ಹೇಳ್ಬೋದು. ಬಂದು ಟಚ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ಆಡಿದೆ ಅನ್ಕೋಬೇಡಿ, ಆಡು ಇಲ್ಲ.
ಹ್ಞೂ
ನಿಮಗೆ ಜೊತೆಗೆ ಇನ್ನೊಂದೇನಂದ್ರೆ ಬ್ಯಾಕ್ ಸೈಡ್ ಓಪನ್ ಕೂಡ ಬರಲ್ಲ ಇದೆಲ್ಲ.
ಹಾಂ ಹಾಂ
ನೋಡಿ, ಫ್ರಂಟ್ ಟು ಬ್ಯಾಕ್ ಫಿನಿಶಿಂಗ್ ಒಂದೇ ತರ ಬರುತ್ತೆ ನಿಮಗೆ.
ಎಸ್
ಯಾವ್ದೇ ಕಾರಣಕ್ಕೂ ಓಪನ್ ಕೂಡ ಬರಲ್ಲ. ಅಷ್ಟು ನೀಟ್ ಅಂಡ್ ಕ್ಲೀನ್ ಇರುತ್ತೆ ಫಿನಿಶಿಂಗ್. ಬನ್ನಿ, ನೋಡಿ, ಖರೀದಿ ಮಾಡಿ.
ಸೂಪರ್.
ಮೂರ್ ಸಾವಿರದ ನಾನ್ನೂರು ರೂಪಾಯಿ ಇದ್ರ ಬೆಲೆ.
ಓಕೆ, ಹಾಂ ಸರ್.
ಮೇಡಮ್ ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ತೋರಿಸೋದು ಫಿಫ್ಟಿ ಫಿಫ್ಟಿ ರೇಷ್ಮೆ.
ಹಾಂ ಹಾಂ
ಇದ್ರ ಬೆಲೆ ಬಂದು ಮೂರ್ ಸಾವಿರದ ಎಂಟುನೂರು ರೂಪಾಯಿ.
ಮೂರು ಸಾವಿರದ ಎಂಟುನೂರು.
ಮೂರ್ ಸಾವಿರದ ಎಂಟುನೂರು ರೂಪಾಯಿ ಫಿಫ್ಟಿ ಫಿಫ್ಟಿ ರೇಷ್ಮೆ ಇದು.
ಓಕೆ.
ಬಹಳ ಚೆನ್ನಾಗಿದೆ, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ sir.
Yes, fifty percent pure,
Pure, fifty percent mix ಬರುತ್ತೆ.
ಓಕೆ.
ಏನಿದೆ ಅದು ಹೇಳಿ ಕೊಡೋಣ ಕಸ್ಟಮರ್ಸ್ಗೆ.
<laughs>
ಇದು ಪ್ಯೂರ್ ಅಂತ ಹೇಳ್ಬಿಟ್ಟು ಕೂಡ ಮಾರ್ಬೋದು.
ಹಾಂ ಮಾಡೋದಿಲ್ಲ, ಕರೆಕ್ಟ್.
ಆ- ಆ ವ್ಯಾಪಾರ ನಾನು ಮಾಡಲ್ಲ. ನನ್ನ ಕಸ್ಟಮರ್ ನನ್ನ ಟ್ರಸ್ಟ್ ಇಟ್ಟು ಬರ್ತಾರೆ.
ಹೌದು.
ಆ ಟ್ರಸ್ಟ್ ನಾನು ಕಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಇದ್ರ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ.
ಹ್ಮ್.
ಇದಕ್ಕೆ ಕಾಮನ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದೀವಿ.
ಮಾಡ್ತಾ ಇದ್ರೆ ಓಕೆ.
ಕೊಡ್ತಾ ಇದೀವಿ. ಇದರಲ್ಲಿ ಕಲರ್ಸ್ಗಳಂತೂ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲ ಸೂಪರ್ ಕಲರ್ಸ್, ಮಸ್ತ್ ಇದೆ ಐಟಮ್ ಇದು ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಬೇಕು ಅಂದರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದಾಗಿರುತ್ತೆ. ಫಿಫ್ಟಿ ಫಿಫ್ಟಿ ರೇಷ್ಮೆ ಸೀರೆಗಳು. ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
ಮೂರ್ ಸಾವಿರದ ಎಂಟುನೂರು ರೂಪಾಯಿ.
ಮೂರು ಸಾವಿರದ ಎಂಟುನೂರು, three three thousand eight hundred ರುಪೀಸ್ಗೆ best and ವರ್ತಿ. ನೋಡಲಿಕ್ಕೆ ಲೈಕ್ ಪ್ಯೂರ್ ರೆಪ್ಲಿಕಾ ಥರನೇ ಇರುತ್ತೆ.
ಎಸ್.
ಸೊ ಅನ್ಲೆಸ್ ನೀವಾಗ ನೀವೇ ಮೆನ್ಷನ್ ಮಾಡೋದಕ್ಕಿಂತ ಯಾರಿಗೂ ಕಂಡೇ ಹಿಡಿಯೋದಿಲ್ಲ. ಬಟ್ ನಮ್ಮ ಸರ್ ಏನಿದ್ದಾರೆ, ಇವ್ರು ಕಂಪ್ಲೀಟ್ಲಿ ಏನು ಹೇಳೋದು, ಟ್ರಾನ್ಸ್ಪರೆಂಟ್ ಆಗಿ ನಿಮಗೆ ಓಪನ್ ಆಗಿ ಹೇಳ್ತಾರೆ ಏನೇನಿದೆ ಅಂತ ಹೇಳ್ಬಿಟ್ಟು. ಸೊ ಈ ಸ್ಯಾರಿ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಹ್ಯೂಜ್ ವೆರೈಟಿ, ಹ್ಯೂಜ್ ಕಲೆಕ್ಷನ್ಸ್ ಇರುತ್ತೆ.
ಮೇಡಮ್ ನೋಡಿ, ಈಗ ಒಂದು ಡಿಸೈನರ್ ಸ್ಯಾರಿ ಈ ಸಲ ಕೊಡ್ತಾ ಇದೀನಿ.
ಹ್ಮ್ ಹ್ಮ್
ಈ ಡಿಸೈನ್ ಹೊಸ್ದಾಗಿ ಬಂದಿರೋ ಡಿಸೈನ್ ಇದು.
ಓಕೆ.
ನ್ಯೂ ಡಿಸೈನ್ ಬಹಳ ಚೆನ್ನಾಗಿದೆ, ವಿತ್ ಕುಟ್ಟು ಕಾಂಟ್ರಾಸ್ಟ್ ಸಾರಿ ಇದು.
Exclusive pattern.
Exclusive pattern ಇದು. ನೀವು ಬೇಕಾದ್ರೆ ಎಲ್ಲಿ ಬೇಕಾ ಚೆಕ್ ಮಾಡಿ. ಇದೆಲ್ಲ ನಿಮ್ಗೆ twenty five thirty forty thousand rupees saree ಏನಿದೆ, ಸೇಮ್ ಸಾರಿನ ಇಮಿಟೇಟ್ ಮಾಡಿಸಿ ಮಾಡಿಸಿರೋಂಥ ವೆರೈಟಿ ಇದು.
ಹಾಂ ಓಕೆ.
ಇದ್ರ ಬೆಲೆ ಬಂದು ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಬರುತ್ತೆ.
Okay sir.
ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ. ಸೆಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ, ಕಲರ್ಸ್ ಅಂತೂ ಸೂಪರ್ ಆಗಿದೆ. ನನಗೆ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ ಸೆಲೆಕ್ಷನ್ಸ್. ನೀವು ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟಿ ಇದು. ಕಲರ್ಸು ಕೂಡ ನಿಮ್ಗೆ ಹಾಗೆ ಬರುತ್ತೆ.
ಓಕೆ.
ಎಲ್ಲ ಮಸ್ತ್ ಮಸ್ತ್ ಕಲರ್ಸ್.
ಬ್ಲೌಸ್ ಕೂಡ ನಮ್ಗೆ ಇಲ್ಲೇ ಸ್ಟಿಚ್ ಮಾಡೋದ್ರಿಂದ ಯಾವುದೇ ರೀತಿಯಾದ ಯೋಚನೆ ಇಲ್ಲ ಅಲ್ವಾ?
ಹೌದು, ನೋಡಿ, ಹೆಂಗಿದೆ ನೋಡಿ ಕಲರ್ಸ್, ಡಿಸೈನ್ಸ್.
ಲೈಕ್ ಹಾಂ
ಒಂದಕ್ಕಿಂತ ಒಂದು ಸೂಪರ್. ಆರಾಮಾಗಿ ರಿಸೆಪ್ಷನ್ಗೆ ಕಣ್ಣು ಮುಚ್ಕೊಂಡು ನೋಡ್ಬೋದು, ಅಷ್ಟು ಚೆನ್ನಾಗಿದೆ ಸರ್ ಇದು. ಬನ್ನಿ, ನೋಡಿ, ಖರೀದಿ ಮಾಡಿ. ಬಹಳ ಚೆನ್ನಾಗಿದೆ ವೆರೈಟೀಸ್.
ಎಸ್. ಸೊ ಫ್ರೆಂಡ್ಸ್, ಯಾರಾದರೂ ನಿಮ್ಮ ರಿಲೇಟಿವ್ಸು, ಫ್ರೆಂಡ್ಸು, ಫ್ಯಾಮಿಲಿಯಲ್ಲಿರುವಂಥ ಮೆಂಬರ್ಸು ಊರಿಂದ ಬಂದಿದ್ದಾರೆ, ಅವ್ರಿಗೆ ಸೀರೆ ಇಸ್ಕೊಡ್ಬೇಕು ಅಂತ ನೀವು ಆಸೆ ಪಟ್ರಿ ಅಂದರೆ ನೀವು ಖಂಡಿತ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಗೆ ಬರ್ಬೋದು.
ಅಬ್ಸರ್ವ್ ಮಾಡಿ ನೀವು. ಕಲರ್ಸ್ಗಳು ಹೆಂಗಿದೆ ಅಂತ ನೋಡಿ.
ಸೊ ಇಲ್ಲೇ ಬನ್ನಿ, ಅವ್ರಿಗೆ ಇಲ್ಲೇ ಬಂದುಬಿಟ್ಟು ಸೀರೆನ ಸೆಲೆಕ್ಟ್ ಮಾಡಿಸಿ, ಇಲ್ಲೇ ಬಂದುಬಿಟ್ಟು ಅವ್ರಿಗೆ ಬಟೀಕ್ ಇರುತ್ತೆ, ಇಲ್ಲೇ ಸ್ಟಿಚಿಂಗ್ಗೆ ಅವ್ರ ಸೈಜ್ ಕೊಟ್ಬಿಟ್ಟು ಹೋದ್ರಿ ಅಂದರೆ ಲೈಕ್ ನಿಮ್ಮ ನೀಡ್ಸ್ಗೆ ತಕ್ಕಂತೆ ಸೀರೆಗಳನ್ನ ಬಂದುಬಿಟ್ಟು ಅವ್ರು ಕಸ್ಟಮೈಸ್ ಮಾಡಿಕೊಡ್ತಾರೆ. ಲೈಕ್ ಬ್ಲೌಸ್ನ ಯಾರು ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೋಬೋದು.
ಕಲರ್ಸ್ ನೋಡಿ ಮೇಡಮ್, ಹೇಗಿದೆ. ಮಸ್ತ್ ಕಲರ್ಸ್ ಮೇಡಮ್, ನೋಡಕ್ಕೆ ಖುಷಿ ಆಗತ್ತೆ, ಅಷ್ಟು ಚೆನ್ನಾಗಿದೆ ಕಲರ್ಸ್ಗಳು ನೋಡಿ.
ಎಸ್, ಈ ಪ್ರೈಸ್ಗೆ ಇದು ಡೆಫಿನೆಟ್ಲಿ ವರ್ತಿ ಅನ್ಸುತ್ತೆ. ಆ ಲೀಫ್ ಡಿಸೈನ್ ಸೂಪರ್ ಆಗಿ ಮಾಡಿದ್ರ ಸರ್ ಈ ಸತಿ.
ಇ- ಇಲ್ಲ ಸರ್, ನಾನು ಏನ್ ಹೇಳಿದೆ, ನಮ್ಮ ಕಸ್ಟಮರ್ಗೆ ಕೂಡ ಡಿಸೈನ್ಸ್ ಅಲ್ಲ, ಎಲ್ಲ ನ್ಯೂ ಡಿಸೈನ್ಸೇ ಕೊಡ್ತೀನಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ ಕೊಡ್ತೀನಿ.
ಹ್ಞೂ ಹಾಂ ಓಕೆ.
ಜೊತೆಗೆ ಇನ್ನೊಂದೇನಂತಂದ್ರೆ, ಕೆಲವು ಕಸ್ಟಮರ್ಸ್ ದೊಡ್ಡ ಸೀರೆಗಳೆಲ್ಲ ಬೇರೆ ಕಡೆ ತಗೊಂಡ್ಬಿಟ್ಟು, ಸಾರ್ ನಿಮ್ಮ ಅಂಗಡಿಯಲ್ಲಿ ದೊಡ್ಡ ಸೀರೆ ಗೊತ್ತೇ ಇರಲ್ಲ ಸರ್ ಅಂದ್ಬಿಡ್ತಾರೆ.
ಹ್ಞೂ ಗೊತ್ತಿಲ್ಲ.
ದಯವಿಟ್ಟು ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿಗೂ ಸಾರಿ ಸಿಕ್ಕುತ್ತೆ.
ಓಕೆ ಓಕೆ
ಇನ್ನೂರ ಐವತ್ತು ರೂಪಾಯಿ ಐವತ್ತು ಸಾವಿರ ರೂಪಾಯಿ ಸಾರಿ ಸಿಗುತ್ತೆ ನೋಡಿ. ಎಲ್ಲ complete latest varieties, every week different varieties ಕೊಡ್ತೀನಿ.
ಓಕೆ.
ದಯವಿಟ್ಟು ನಮ್ಮ ವಿಡಿಯೋನ ವಾಚ್ ಮಾಡಿ, ಜಸ್ಟ್ ಒಂದ್ಸಲ ಬಂದು ನಮ್ಮ ಶಾಪ್ ವಿಸಿಟ್ ಮಾಡಿ ನೋಡಿ.
ಹ್ಞೂ ಸೂಪರ್ ಹಾಂ ಸರ್.
ಮೇಡಮ್, ನೆಕ್ಸ್ಟ್ ನಾನು ನಿಮಗೆ ಇವತ್ತಿನ ಫೈನಲ್ ವಿಡಿಯೋ ಅಂದ್ರೆ ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಈ ವೆರೈಟಿನಲ್ಲಿ ನಿಮಗೆ ಸೆಲೆಬ್ರಿಟಿ ಟಿಶ್ಯೂ ತೋರಿಸ್ತಾ ಇದ್ದೀನಿ.
ವಾ, ಸೂಪರ್. Budget friendly celebrity tissue.
ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಸೆಲೆಬ್ರಿಟಿ ಟಿಶ್ಯೂ With ಕುಟ್ಟು ಕಾಂಟ್ರಾಸ್ಟ್.
ಓಕೆ.
ಬಹಳ ಚೆನ್ನಾಗಿದೆ ಸಾರಿ ಇದು, ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ, ಸೂಪರ್ ಡೂಪರ್ ಐಟಮ್.
ಹ್ಞೂ
ಇದರಲ್ಲಿ ಕಲರ್ಸ್ಗಳು ನೋಡಿ, ಬಹಳ ಚೆನ್ನಾಗಿದೆ ಕಲರ್ಸ್ಗಳು. ಇಲ್ಲಿ ನೋಡಿ, ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ, ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ. ಇದ್ರ ಬೆಲೆ ಬಂದು ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ.
ಎಸ್.
ಅಪ್ಪ.